ಯಥೋದಯ ಗಿರೌ ದ್ರವ್ಯಂ, ಯಥೋದಯ ಗಿರೌ ದ್ರವ್ಯಂ ಸನ್ನಿಕರ್ಷೇಣ ದೀಪ್ಯತೆ ತಥಾ ಸತ್ಸನ್ನಿಧಾನೇನ, ತಥಾ ಸತ್ಸನ್ನಿಧಾನೇನ ಹೀನವರ್ಣೋಪಿ ದೀಪತೆ.
ಕವಿ ಈ ಸುಭಾಷಿತದಲ್ಲಿ ಕೆಟ್ಟವನು ಒಳ್ಳೆಯವರ ಸಂಪರ್ಕದಿಂದ ಒಳ್ಳೆಯವನಾಗಬಲ್ಲ ಎನ್ನುತ್ತಾನೆ. ಅದಕ್ಕೆ ಕವಿ ಕೊಡುವ ಉದಾಹರಣೆ ಉದಯಗಿರಿಯ ಒಂದು ಚಿಕ್ಕ ಕಲ್ಲು. ನಮ್ಮ ಸನಾತನ ಸಂಸ್ಕೃತಿ ಉದಯಗಿರಿಯಲ್ಲಿ ಸೂರ್ಯ ಹುಟ್ಟುತ್ತಾನೆ, ಅಸ್ತಪರ್ವತದಲ್ಲಿ ಮುಳುಗುತ್ತಾನೆ. ಸೂರ್ಯನ ತೇಜಸ್ಸು ಆಕರ್ಷಕವಾದದ್ದು, ಪ್ರಖರವಾದದ್ದು. ಉದಯಗಿರಿಯಲ್ಲಿರುವ ಸಾಮಾನ್ಯವಾದ ಒಂದು ಕಲ್ಲು ಸೂರ್ಯನ ತೇಜಸ್ಸಿನಿಂದ ರತ್ನದಂತೆ ಪ್ರಕಾಶಿಸಬಲ್ಲದು. ಹಾಗೆ ಅತಿ ಕೆಟ್ಟ ಸ್ವಭಾವದ ಒಬ್ಬ ವ್ಯಕ್ತಿಯು ಸೂರ್ಯನಂತಿರುವ ಸದ್ಗುಣಗಳ ಘನಿಯಾದ ಸಜ್ಜನರ ಸಂಪರ್ಕದಿಂದ ಮಣಿಯಂತೆ ಹೊಳೆಯಬಲ್ಲ. ಕವಿ ಇಲ್ಲಿ ಕೊಡುವ ಸಂದೇಶ, ನಾವು ನಮಗೆ ತಿಳಿದಂತೆ ಕೆಟ್ಟ ಗುಣಗಳನ್ನು ಹೊಂದಿದ ವ್ಯಕ್ತಿಗಳಾಗಿದ್ದರೂ ಒಳ್ಳೆಯ ವ್ಯಕ್ತಿಗಳ ಸಜ್ಜನರ ಸಹವಾಸವನ್ನು ಮಾಡಿದರೆ ಸೂರ್ಯನ ಸಂಪರ್ಕದಿಂದ ಕಲ್ಲು ಹೊಳೆಯುವಂತೆ ನಮ್ಮ ವ್ಯಕ್ತಿತ್ವವು ಸಮಾಜಕ್ಕೆ ಎತ್ತಿ ತೋರುವಂತೆ ಆದರ್ಶವಾಗಬಲ್ಲದು. ಆದ್ದರಿಂದ ಕವಿ ಹೇಳುತ್ತಾನೆ, ನೀವು ಮಾಡಿದರೆ ಸಜ್ಜನ ಸಂಘವನ್ನು ಮಾಡಿ, ಇದರಿಂದ ನಿಮ್ಮ ಕೆಟ್ಟತನ ಮುಳುಗಿ ಒಳ್ಳೆತನ ಸಮಾಜಕ್ಕೆ ಕಾಣಿಸುತ್ತದೆ. ಆದ್ದರಿಂದ ಸಜ್ಜನ ಸಂಘವನ್ನು ಬಿಡಬೇಡಿ ಎನ್ನುತ್ತಾನೆ ಕವಿ.